Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಕೂಡ ತುಂಬಾ ಚೆನ್ನಾಗಿದ್ದೀರಾ ಅಂತೇಳಿ. ಇವತ್ತಿನ ಒಂದು ಡೇ ನಾನು ನಿಮ್ಮ ಜೊತೆ ಈ ಹೊಸದೊಂದು ನ್ಯೂ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ನಮ್ಮ ಕೂಕೋರು ಇಲ್ಲೇ ಕೂತಿದ್ದಾರೆ. ಇವತ್ತಿನ ಒಂದು ಡೇಲಿ ನನ್ನ ಮಗಳ ಇಷ್ಟವಾದ ಒಂದು ರೆಸಿಪಿ ಅಥವಾ ಏನು, ಇವತ್ತಿನ ಒಂದು ಡೇ ಹೇಗೆ ಹೋಗಿದೆ ಅನ್ನೋದನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಹಾಗೆಯೇ ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ನೋಡಿ, ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಹಾಗೆ ಈ ವಿಡಿಯೋ ನಿಮಗೆ ಸ್ವಲ್ಪ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಒಳ್ಳೊಳ್ಳೆ ಕಮೆಂಟ್ ಮಾಡಿ, ಹಾಗೆ ವ್ಯೂಸ್ ಕೊಡಿ ಅಂತ ಕೇಳ್ಕೊಂತ ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಚಿಕ್ಕ ಪುಟ್ಟ ಒಂದು ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೀನಿ. ಖಂಡಿತ ಈ ಒಂದು ವ್ಲಾಗಲ್ಲಿ ಯಾವ ರೆಸಿಪಿ ಏನು ಅಂತೇಳಿ. ಓಕೆನಾ ಫ್ರೆಂಡ್ಸ್, ಬನ್ನಿ ಇವತ್ತಿನ ಒಂದು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಎಲ್ಲರೂ ಕೂಡ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ನಾನು ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. Once again welcome back to my channel.
Friends, ಇಲ್ಲಿ ಮೊಳಕೆ ಕಟ್ಟಿದ ಒಂದು ಹೆಸರು ಕಾಳಿನ ಸಾಂಬಾರು, ಅಂದರೆ ಮಸ್ಕಾಯಿ ಸಾಂಬಾರನ್ನ ಮಾಡ್ತಿರೋ ಅಂಥದ್ದು. ಅಂದರೆ ನಾನು ಮೊನ್ನೆ ಲಾಸ್ಟ್ ಟೈಮು ಮೊಳಕೆ ಕಟ್ಟಿದ್ದ ಅಂಥದ್ದು ಸ್ವಲ್ಪ ಮಿಕ್ಕಿತ್ತು. ಆ ಒಂದು ಸಾಂಬಾರನ್ನ ಯೂಸ್ ಮಾಡಿ ನನಗೆ ಮೊಳಕೆ ಹುಳಿ ಕಾಳು ಸಾಂಬಾರು ಮಾಡಲಿಕ್ಕೆ ಇಷ್ಟ ಆಗಲಿಲ್ಲ, ಅಂದರೆ ಹುಳಿ ಸಾಂಬಾರು ಮಾಡಲಿಕ್ಕೆ ಇಷ್ಟ ಆಗಲಿಲ್ಲ. ಅದನ್ನೇನಾದರೂ ವೆರೈಟಿಯಾಗಿ ಮಾಡಬೇಕು ಅಂತೇಳಿ ಈ ಒಂದು ಪ್ರಯತ್ನ ನಾನು ಮಾಡ್ತಾಯಿದ್ದೀನಿ. ಅದು ತುಂಬಾ ಚೆನ್ನಾಗಿ ಬಂತು. ಹಾಗಾಗಿ ಅದನ್ನು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇರೋವಂಥದ್ದು. ಹೇಗೆ ಬಂತು, ಏನು ಚೆನ್ನಾಗಿತ್ತಾ, ಹೇಗೆ ನಾನು ಹೇಗೆ ಮಾಡಿದೆ ಈ ಒಂದು ಸಾಂಬಾರನ್ನ ಅಂತೇಳಿ. ಇದು ಬಂದು ಈ ಒಂದು ಸಾಂಬಾರನ್ನ ಹೆಸರು ಏನು ಅಂತಂದರೆ ಮೊಳಕೆ ಕಟ್ಟಿದ ಹೆಸರು ಕಾಳಿನ ಸಾಂಬಾರು. ಆ್ಯಕ್ಚುಲಿ ಹೇಳಬೇಕು ಅಂದರೆ ಯಾರು ಮೊಳಕೆ ಕಟ್ಟಿದ ಹೆಸರು ಕಾಳಲ್ಲಿ ಯಾರು ಮಸ್ಕಾಯಿ ಸಾಂಬಾರನ್ನ ಮಾಡೋದಿಲ್ಲ ಫ್ರೆಂಡ್ಸ್. ನಾನು ಮಾಡಿದ್ದೀನಿ, ತುಂಬಾ ಟೇಸ್ಟಿಫುಲ್ಲಾಗಿ ಬಂದಿದ್ದು, ತುಂಬಾ ಚೆನ್ನಾಗಿ ಬಂದಿದ್ದು. ಹಾಗಾಗಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಿರೋಂಥದ್ದು. ನೆಕ್ಸ್ಟ್ ಡೇಗಂತೂ ನೆಕ್ಸ್ಟ್ ಲೆವೆಲೆಲ್ಲ ಇತ್ತು ಅಂತಲೇ ಹೇಳ್ಬೋದು ಈ ಒಂದು ಸಾಂಬಾರು. ನಾನಂತೂ ತಿಂಡಿ ಏನು ಮಾಡಲೇ ಇಲ್ಲ, ಒಂದು ಎಕ್ಸ್ಟ್ರಾ ಒಂದು ಬೇರೆ ಒಂದು ತುಂಬಾ ಇಷ್ಟಪಡೋಂಥದ್ದು ಈ ಬೇಸಿಗೆ ಕಾಲದಲ್ಲಿ ಮಾಡೋವಂಥ ಒಂದು ರೆಸಿಪಿ. ಎಲ್ಲರ ಮನೆಯಲ್ಲಿ ಜಾಗ ಇತ್ತು, ಅವ್ರ ಮನೆ ಮುಂದೆ ಫೀಲ್ಡ್ ಇತ್ತು ಅಥವಾ ಜಾಗ ಇತ್ತು ಅಂತ ಅಂದರೆ ಅಲ್ಲಿ ಆ ಒಂದು ರೆಸಿಪಿನ ಮಾಡಲಿಕ್ಕೆ ಟ್ರೈ ಮಾಡ್ತಾರೆ. ಆ ಒಂದು ರೆಸಿಪಿನ ನಾನು ಮಾಡಿದಾಗ ನಾನು ತಿಂಡಿನೇ ಮಾಡೋಕ್ಕೋಗಲಿಲ್ಲ. ಈ ಒಂದು ಸಾರನ್ನ ಯೂಸ್ ಮಾಡಿ ಬಿಸಿ ಬಿಸಿ ಮುದ್ದೆ ಮಾಡ್ಕೊಂಡು ಊಟ ಮಾಡಿದಂಥದ್ದು ತುಂಬಾ ಚೆನ್ನಾಗಿತ್ತು. ನಾನು ಏನಕ್ಕೆ ಆ ಒಂದು ರೆಸಿಪಿ ಏನು ಅಥವಾ ಅದನ್ನು ಮಾಡುವಾಗ ನಾನು ಆ ಒಂದು ರೆಸಿಪಿ ನಾನು ಮಾಡುವಾಗ ಈ ಒಂದು ಸಾಂಬಾರನ್ನ ನಾನು ಊಟ ಮಾಡಿದೆ. ಬಟ್ ಅದೇ ಆ ಸಾಂಬಾರು ರೆಸಿಪಿ ಯಾಕೆ ಹೇಳ್ತಾ ಇಲ್ಲ ಅಂದರೆ ಅದನ್ನು ನಾನು ವ್ಲಾಗಲ್ಲಿ ಹಾಕುವಾಗಲೇ ಹೇಳ್ತೀನಿ ಯಾವ ಒಂದು ರೆಸಿಪಿ ಯಾವುದು ಅಂತೇಳಿ. ಅದಕ್ಕೋಸ್ಕರ ಸೋಡಾ ಪುಡಿನ ತೊಗೊಂಬಂದಿದ್ದೆ. ಈ ಸೋಡಾ ಪುಡಿ ಏನಕ್ಕೆ ಅಂತಂದರೆ ನಾ ಆ ರೆಸಿಪಿ ಮಾಡುವಾಗಲೇ ಹೇಳ್ತೀನಿ ಅಂತಲೂ ಕೂಡ ಹೇಳಿದ್ದೆ. ಹಾಗಾಗಿ ಇದನ್ನು ಸೀಕ್ರೆಟಾಗಿ ಬಚ್ಚಿಟ್ಟಿದ್ದೀನಿ ಫ್ರೆಂಡ್ಸ್. ನಿಮಗೂ ಕೂಡ ಸ್ವಲ್ಪ ಕ್ಯೂರಿಯಾಸಿಟಿ ಇರಲಿ ಅಂಥೇಳಿ ಅಷ್ಟೇ, ಮತ್ತಿನ್ನೇನಿಲ್ಲ. ಅವತ್ತು ನಾನು ಈ ಸಾಂಬಾರಲ್ಲಿ ಮುದ್ದೆ ಊಟ ಮಾಡಿದಾಗ ತುಂಬಾ ಖುಷಿ ಆಯಿತು ಫ್ರೆಂಡ್ಸ್. ಎಷ್ಟು ಚೆನ್ನಾಗಿತ್ತು ಗೊತ್ತಾ ನೀವು ಅದ್ರ ಮುಂದೆ ಯಾವ ಒಂದು ತಿಂಡಿನೂ ಕೂಡ ನನಗೆ ನೆನಪೇ ಆಗಲಿಲ್ಲ, ಇಷ್ಟನೂ ಆಗಲಿಲ್ಲ, ಅಷ್ಟು ಟೇಸ್ಟ್ ಕೊಡ್ತು ಅಂತಲೇ ಹೇಳ್ಬೋದು. ಈ ಸಾಂಬಾರು ನೀವು ಒಮ್ಮೆ ಟ್ರೈ ಮಾಡಿ ನೋಡಿ. ಮೊಳಕೆ ಹುಳ್ಳಿಕಾಳು ಅಂದರೆ ಈ ಹೆಸ್ರು ಕಾಳನ್ನ ಮೊಳಕೆ ಕಟ್ಟಿರ್ತೀವಲ್ವ, ಈ ಕಾಳನ್ನ ಯೂಸ್ ಮಾಡಿಕೊಂಡು ನಾನು ಮಾಡಿರೋಂಥದ್ದು. ಸ್ವಲ್ಪ 1ರಿಂದ 2 ಸ್ಪೂನು ನಾನು ಇದಕ್ಕೆ ತೊಗರಿಬೇಳೆನೂ ಕೂಡ ಆ್ಯಡ್ ಮಾಡಿದ್ದೀನಿ. ನೀವು ಕೂಡ ಇಷ್ಟ ಆಯಿತು ಅಂದರೆ ಹಾಕೋಬೋದು. ಇವಾಗ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಯಲ್ಲೇ ನಾನು ಟೊಮೊಟೊ ತಗೊಂಡಿದ್ದೀನಿ. ಹಾಗೆ ಸ್ವಲ್ಪ ಹಸ್ರುಕಾಯಿ, ಈರುಳ್ಳಿ, ಸ್ವಲ್ಪ ಬೆಳ್ಳುಳ್ಳಿ, ಬದನೆಕಾಯಿ ಹಾಕಿದ್ದೀನಿ 1ರಿಂದ 2. ನೀವು ನೋಡ್ಕೊಂಡು ಹಾಕೋಬೋದು. ನೀವು ನೋಡ್ಬೋದಲ್ಲಿ ಹೆಸ್ರು ಕಾಳು ಮೊಳಕೆ ಕಟ್ಟಿದ್ದಂಥ ಹೆಸ್ರು ಕಾಳು ಇತ್ತು ಮನೇಲಿ. ಅದ್ರ ಜೊತೆಗೆ ಸ್ವಲ್ಪ ತೊಗರಿಬೇಳೆನೂ ಹಾಕಿ, ಇಷ್ಟನ್ನು ಹಾಕಿ ಸ್ವಲ್ಪ ಬೆಳ್ಳುಳ್ಳಿನೂ ಕೂಡ ಹಾಕಿ 2 ಲೋಟ ನೀರು ಹಾಕಿದ್ದೀನಿ. ಇದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಹಾಕಬೇಕಾಗುತ್ತೆ. ಹಾಗೆ ಸ್ವಲ್ಪ ಕೊತ್ತಂಬರಿ ಕೂಡ ನಾನು ಉದುರಿಸಿದ್ದೀನಿ ಸಣ್ಣದಾಗಿ ಹೆಚ್ಚಿಬಿಟ್ಟು. ಹಾಗೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಉಪ್ಪನ್ನು ನೋಡ್ಕೊಂಡು ಹಾಕ್ಕೊಳ್ಳಿ ಫ್ರೆಂಡ್ಸ್. ಹಾಗೆ ಸಾಂಬಾರು ಪುಡಿನ ಹಾಕಲೇಬೇಕಾಗುತ್ತೆ ಅಂತ ಅನಿಸುತ್ತೆ. ಇದು ನಾನು ಮಸ್ಕಾಯಿ ಸಾಂಬಾರು ಅಂತ ಏನು ಮಾಡ್ತೀನಲ್ವ, ಅದಕ್ಕೆ ಸಾಂಬಾರು ಪುಡಿ ಹಾಕೋದೇ ಇಲ್ಲ. ಬಟ್ ಈ ಸಾಂಬಾರಿಗೆ ಈ ಒಂದು ಹೆಸರುಕಾಳಿನ ಮಸ್ಕಾಯಿ ಸಾಂಬಾರಿಗೆ ಸಾಂಬಾರು ಪುಡಿ ಹಾಕಿದರೆ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಖಾರದ ಪುಡಿ ಏನು ಯೂಸ್ ಮಾಡಿಲ್ಲ ಅಷ್ಟಾಗಿ, ನಾನು ಅಷ್ಟಾಗಿ ಎಲ್ಲ ಯೂಸ್ ಮಾಡೇ ಇಲ್ಲ. ನೀವು ಕೂಡ ಮಾಡಬೇಡಿ, ಚೆನ್ನಾಗಿರೋದಿಲ್ಲ ಅನಿಸುತ್ತೆ ಖಾರದ ಪುಡಿ ಯೂಸ್ ಮಾಡಿದರೆ. ಇದು ಒಂಥರ ಮಸ್ಕಾಯಿಗೆ ಹೋಲಿಕೆ ಆಗಿರೋಂಥ ಸಾಂಬಾರು ತುಂಬಾ ಚೆನ್ನಾಗಿತ್ತು ಫ್ರೆಂಡ್ಸ್. ನೀವು ಒಮ್ಮೆ ಟ್ರೈ ಮಾಡಿ ನೋಡಿ, ನಿಜವಾಗ್ಲೂ ಡೆಫಿನೆಟ್ಲಿ ಹೇಳ್ತಾ ಇದ್ದೀನಿ, ಎಷ್ಟು ಟೇಸ್ಟಿ ಬಂತು. ಅದಕ್ಕೋಸ್ಕರ ಸುಮ್ಮನೆ ವೀಡಿಯೋ ಮಾಡಿಟ್ಕೊಂಡೆ ಅದನ್ನು. ಸಾರ್ ಚೆನ್ನಾಗಿ ಬಂದರೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತೇಳಿ ಖಂಡಿತ ಬಂತು, ಚೆನ್ನಾಗೇ ಬಂತು ಅಂತಲೇ ಹೇಳ್ಬೋದು. ಹಾಗಾಗಿ ಶೇರ್ ಮಾಡ್ಕೊತಾರೆ ಅಂಥದ್ದು. ಇವಾಗ ನಾನು ಅದಕ್ಕೆ ಅರಿಶಿನ ಪುಡಿನೂ ಏನೂ ಕೂಡ ಹಾಕಿಲ್ಲ. ಇಷ್ಟನ್ನು ನಾನು ಮಿಕ್ಸ್ ಮಾಡಿಬಿಟ್ಟು ಲಿಡ್ನ ಕ್ಲೋಸ್ ಮಾಡಿ 1ರಿಂದ 2 ವಿಷಲ್ ಕೂಗಿಸಿ ಅದು ಚೆನ್ನಾಗಿ ಬೆಂದ ನಂತರ ಅದನ್ನು ನಾನು ಮಸ್ತು ಒಗ್ಗರಣೆ ಹಾಕೋಂಥದ್ದು. ಇಲ್ಲಿ ಕೂಕು ಬಗ್ಗೆ ಸ್ವಲ್ಪ ಹೇಳ್ತಾಯಿದ್ದೆ ಅಂದರೆ, ಕೂಕು ಮುನ್ಸು ಬಂದಿದ್ದಂಥ ಟೈಮಲ್ಲಿ ಇದು ವೀಡಿಯೋ ಮಾಡಿ ಎತ್ತಿಟ್ಕೊಂಡಿದ್ದಂಥದ್ದು. ಎಲ್ಲ ವೀಡಿಯೋದಲ್ಲೂ ನಾನು ಅಂದರೆ ಇಷ್ಟು ದಿನ ಹಾಕಿದಂಥ ವೀಡಿಯೋದಲ್ಲಿ ಈ ಸಾಂಬಾರನ್ನ ಆ್ಯಡ್ ಮಾಡಿಲ್ಲ. ಕಾರಣ ಏನಂದರೆ ಲೆಂತಿ ಆಗುತ್ತೆ, ನೆಕ್ಸ್ಟ್ ಡೇ ಯಾವಾಗಾದರೂ ಹಾಕೋಣ ಅಂತೇಳ್ಬಿಟ್ಟು ನಾನು ಹಾಗೆ ಎತ್ತಿಟ್ಕೊಂಡಿದ್ದಂಥದ್ದು. ಇವತ್ತು ನಾನು ಈ ವಿಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಹಾಗಾಗಿ ಕೂಕು ಬಗ್ಗೆ ಸ್ವಲ್ಪ ಬೇಜಾರಿತ್ತಲ್ಲ, ಆವಾಗ ಮಾತಾಡಿರೋಂಥದ್ದು ನಾನು ವಾಯ್ಸ್ ತೆಗೆದಿದ್ದೀನಿ ಫ್ರೆಂಡ್ಸ್ ಅಷ್ಟೇ. ಈಗ ಕೂಕು ಸರಿಯಾಗಿದ್ದಾಳೆ ಇವಾಗ ಫ್ರೆಂಡ್ಸ್. ಇವಾಗ ನೋಡಿ, 1ರಿಂದ 2 ವಿಷಲ ನಾನು ಈ ಒಂದು ಏನು ಹೆಸರು ಕಾಳು ಹಾಗೆ ಬೇಳೆ ಏನು ತರಕಾರಿ ಎಲ್ಲ ಹಾಕಿದ್ದಲ್ವ, ಟೊಮೊಟೊ, ಈರುಳ್ಳಿ, ಹಾಗೆ ಬೆಳ್ಳುಳ್ಳಿ ಎಲ್ಲ ನಾವೇನು ಹಾಕ್ತೀವಲ್ಲ ಮಸ್ಕಾಯಿಗೆ ಅಷ್ಟನ್ನು ಕೂಡ ಆ್ಯಡ್ ಮಾಡಬೇಕಾಗುತ್ತೆ ಸೇಮ್. ಬಟ್ ಆದರೆ ಏನಂದರೆ ಬೇಳೆ ಒಂದು ಡಿಫ್ರೆಂಟಾಗಿದೆ. ಏನಂದರೆ ಹೆಸ್ರು ಕಾಳನ್ನ ಹುಳಿ ಮಾಡ್ತೀವಿ, ಪಲ್ಯ ಮಾಡ್ತೀವಿ. ಹೆಸ್ರು ಕಾಳಿನ ಮಸ್ಕಾಯಿ ಸಾಂಬಾರು ಮಾಡೋದು ನಾನು ಕೇಳಿರೋದೇ ಕಮ್ಮಿ ಅಂತಲೇ ಹೇಳ್ಬೋದು. ಕಮ್ಮಿ ಅಂತ ಏನಿಲ್ಲ, ಕೇಳೇ ಇಲ್ಲ. ನಾನೇ ಫಸ್ಟು ಟ್ರೈ ಮಾಡಿದ್ದಂಥದ್ದು ನನಗೆ ಗೊತ್ತಿರೋ ಪ್ರಕಾರ. ಬೇರೆಯವ್ರು ಮಾಡಿದರೆ ಹೆಂಗೋ ಗೊತ್ತಿಲ್ಲ, ಬಟ್ ನಾನು ಮಾಡಿದಂಥದ್ದು ಅಡುಗೆ ಈ ಒಂದು ಸಾಂಬಾರು ಟೇಸ್ಟು ವೆರೈಟಿಯಾಗಿ ನೆಕ್ಸ್ಟ್ ಲೆವೆಲಲ್ಲಿ ನನಗೆ ಅನ್ನಿಸ್ತು. ಹಾಗಾಗಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಿರೋಂಥದ್ದು. ಯಾಕಂದರೆ ನೀವು ಕೂಡ ಒಮ್ಮೆ ಟ್ರೈ ಮಾಡಿ ಟೇಸ್ಟು ನೋಡಲಿ ಅಂತೇಳಿ. ಹಾಗೆ ಖಂಡಿತ ಟ್ರೈ ಮಾಡಿದರೆ ಅದನ್ನು ಬಂದು ಕಮೆಂಟಲ್ಲಿ ತಿಳಿಸಿ. ನಾನು ಕೂಡ ಟ್ರೈ ಮಾಡಿದೆ ಮಸ್ಕಾಯಿ ಸಾಂಬಾರು, I mean ಹೆಸರು ಕಾಳಿನ ಮಸ್ಕಾಯಿ ಸಾಂಬಾರು ಮಾಡಿದ್ದೆ, ತುಂಬಾ ಚೆನ್ನಾಗಿ ಬಂತು. ಹೇಗೆ ಇತ್ತು ಅನ್ನೋದನ್ನು ತಿಳಿಸಿ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಈಗ ನೋಡಿ, ಸೇಮ್ ಅದೇ ಪ್ರೊಸೀಜರಲ್ಲೇ ನಾವು ಮಸ್ಕಾಯಿ ಸಾಂಬಾರು ಏನು ಮಾಡ್ತೀವಲ್ವ, ಅದೇ ಪ್ರೊಸೀಜರಲ್ಲೇ ಇದನ್ನು ಮಸಿಬೇಕಾಗುತ್ತೆ. ಚೆನ್ನಾಗಿ ನುಣ್ಣಗೆ ಮಸಿಬೇಕಾಗುತ್ತೆ. ನಾವು ಅದರ ಹುಳಿ ಸಾಂಬಾರು ಮಾಡಿದರೆ ಈ ಹೆಸ್ರು ಕಾಳನ್ನ ನಾವು ಮಸಿಯೋದಿಲ್ಲ ಅಲ್ವಾ, ಕಾಳು ಕಾಳು ಸಿಗುತ್ತೆ, ಹಾಗೆ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ಅದು ಬೇರೆ ಸಾಂಬಾರು ಥರ ಆಗುತ್ತೆ, ಅಂದರೆ ಬೇರೆ ಹುಳಿ ಸಾಂಬಾರು. ಬಟ್ ಆದರೆ ಇದನ್ನು ಮಸಿಲೇಬೇಕು, ಆವಾಗಲೇ ಇದ್ರದ್ದು ಒಂದು ಟೇಸ್ಟು ಹೇಗಿರುತ್ತೆ ಅಂತ ನೀವು ಟ್ರೈ ಮಾಡಿ ನೋಡಿ. ನಿಜವಾಗ್ಲೂ ಫಿದಾಗೋಗ್ಬಿಡ್ತೀರ ಈ ಸಾರಿಗೆ. ನಾನಂತೂ ಹಾಗೆ ಆಗ್ಬಿಟ್ಟಿದ್ದೀನಿ. ಇದು ನಾನು ಬರೀ ಸುಮ್ಮನೆ ಮಾಮೂಲಿ ಮಸ್ಕಾಯಿ ಸಾಂಬಾರು, ಉಪ್ಸಾರು, ಬಸ್ಸಾರು, ಹುಳಿ ಸಾರು ಈ ಥರನೇ ಮಾಡ್ತಾ ಇದ್ದಿದ್ದು. ಇದು ಸುಮ್ಮನೆ ಟ್ರೈ ಮಾಡೋಣ, ಚೆನ್ನಾಗಿ ಬಂದರೆ ನಿಮಗೆ ಶೇರ್ ಮಾಡೋಣ ನಿಮ್ಮ ಜೊತೆನೂ ಕೂಡ ಅಂತೇಳ್ಬಿಟ್ಟು ನಾನು ಟ್ರೈ ಮಾಡಿದ್ದಂಥದ್ದು. ತುಂಬಾ ಚೆನ್ನಾಗಿ ಬಂತು ಫ್ರೆಂಡ್ಸ್.
ಎಷ್ಟು ಚೆನ್ನಾಗಿತ್ತು ಅಂದರೆ ಅದು ಹೇಳೋದಕ್ಕೆ ಪದಗಳೇ ಇಲ್ಲ ಅಂತಲೇ ಹೇಳ್ಬೋದು. ಬಟ್ ಹೇಳಲಿಕ್ಕೆ ಸಿಂಪಲ್ ಸಾಂಬಾರು, ಬಟ್ ಆದರೆ ಸಾಂಬಾರು ಅಷ್ಟೇ, ಬೇರೆ ಒಂದು ವೆರೈಟಿ ಅಂತ ಒಂದು ಡಿಶ್ ಅಲ್ಲ, ಅಥವಾ ಯಾವುದೋ ಒಂದು ರೆಸಿಪಿ, ಇನ್ನೊಂದು ರೆಸಿಪಿ ಅಂತಂದರೆ ತುಂಬಾ ಡಿಫ್ರೆಂಟ್ ಆಗಿರೋಂಥದ್ದು ಅಲ್ಲ. ಆದರೂ ಕೂಡ ಎದ್ದು ಬಿದ್ದು ನಾವು ಕೂಡ ಹೆಸರುಕಾಳು ಪಲ್ಯ ಹುಳಿ ಮಾಡ್ತಾ ಇರ್ತೀವಿ. ಆದರೂ ಕೂಡ ಇದರಲ್ಲೇ ನಾನು ವೆರೈಟಿ ಸಾಂಬಾರನ್ನ ನಾನು ಮಾಡಿದ್ದೀನಿ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಯಾರೂ ಮಾಡೋದಿಲ್ಲ ಮಸ್ಕಾಯಿ ಸಾಂಬಾರು ಇದರಲ್ಲಿ ಹೆಸರು ಕಾಳಲ್ಲಿ. ನಾನು ಟ್ರೈ ಮಾಡಿದಾಗ ಅದ್ರ ಟೇಸ್ಟ್ ಬೇರೆ ಇತ್ತು. ನಮ್ಮ ಕೈಯಲ್ಲೇ ಎಲ್ಲ ಅಂಗೈಯಲ್ಲೇ ಬೆಣ್ಣೆ ಇರುತ್ತೆ, ಆದರೆ ತುಪ್ಪ ಕಲಿತೀವಲ್ಲ ಹಾಗಾಯಿತು ಇದರ ಒಂದು ಸಾಂಬಾರಿನ ಕತೆ ಅಂತಲೇ ಹೇಳ್ಬೋದು. ಮನೆಯಲ್ಲಿ ನಾವು ಬರೀ ಪಲ್ಯ ಹುಳಿ ಮಾಡೋದಕ್ಕಿಂತ ಹಿಂಗೊಮ್ಮೆ ಮಾಡಿ ನೋಡಿ, ತುಂಬಾ ಚೆನ್ನಾಗಿ ಬರುತ್ತೆ ಅಂತಲೇ ಹೇಳ್ತೀನಿ. ಈಗ ಮಸ್ತಿದ್ದಾದ ನಂತರ ಒಂದು ಪ್ಯಾನ್ನ ಇಟ್ಟು ಸ್ಟವ್ ಹಚ್ಚಿ ಇದಕ್ಕೆ ಸ್ವಲ್ಪ ಆಯಿಲ್ ಹಾಕಿದ್ದೀನಿ, ಸ್ವಲ್ಪ ಜೀರಿಗೆ, ಸ್ವಲ್ಪ ಸಾಸಿವೆ ಹಾಕಿ ಇದೆಲ್ಲ ಚಿಟಪಟ ಅಂದ ನಂತರ ನಾನು ಅದಕ್ಕೆ ಸ್ವಲ್ಪ ಬೆಳ್ಳುಳ್ಳಿ ಹಾಕುವಾಗ ನೋಡ್ಕೊಂಡು ಹಾಕಿ, ಸ್ವಲ್ಪ ಅದನ್ನ ಕ್ರಷ್ ಮಾಡಿ ಹಾಕಿ, ಯಾಕಂದರೆ ಅದು ಸಿಡಿಯೋ ಚಾನ್ಸ್ ಇರುತ್ತೆ. ನಾನು ಈರುಳ್ಳಿ ಹಾಕಿಲ್ಲ, ಯಾಕಂದರೆ ಜಾಸ್ತಿ ಈರುಳ್ಳಿ ಒಗ್ಗರಣೆಗೆ ಹಾಕೋದಿಲ್ಲ ನಾನು, ಬೇಕು ಅಂತಲೂ ಹಾಕೋದಿಲ್ಲ. ಅದನ್ನು ಅಭ್ಯಾಸ ಇಲ್ಲದ ಕಾರಣ ಮರೆತು ಹೋಗ್ಬಿಡುತ್ತೆ ನನಗೆ, ಯಾಕಂದರೆ ಸಾಂಬಾರ್ಗೆ ಹಾಕಿರ್ತೀನಿ. ಹಾಗಾಗಿ ಸ್ವಲ್ಪ ಕರಿಬೇವು ಹಾಕ್ಬಿಟ್ಟು ಇವಾಗ ಅದನ್ನು ಚೆನ್ನಾಗಿ ನಾನು ಫ್ರೈ ಮಾಡ್ಕೊತೀನಿ ಫ್ರೆಂಡ್ಸ್. ಚೆನ್ನಾಗಿ ಫ್ರೈ ಇದನ್ನು ಒಗ್ಗರಣೆ ಯಾವಾಗ ಎಷ್ಟು ಚೆನ್ನಾಗಿ ಕೊಡ್ತೀವಿ ನೋಡಿ, ಸಾಂಬಾರು ಕೂಡ ಅಷ್ಟೇ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಸ್ವಲ್ಪ ಉರಿ ಕೊಟ್ಟು ಚೆನ್ನಾಗಿ ಅದನ್ನೆಲ್ಲ ಹಸಿ ಸ್ಮೆಲ್ಲೆಲ್ಲ ಹೋಗಬೇಕು. ಆ ಥರ ನಾವು ಈ ಒಗ್ಗರಣೆ ಅನ್ನೋದನ್ನು ನಾವು ಚೆನ್ನಾಗಿ ಕೊಟ್ವಿ ಅಂದರೆ ಸಾರು ಕೂಡ ಅದು ನೆಕ್ಸ್ಟ್ ಲೆವೆಲ್ ಇತ್ತು ಅಂದರೆ ಅದು ಹೇಳೋದಕ್ಕೆ ಪದನೇ ಇರೋದಿಲ್ಲ, ಆ ಒಂದು ಲೆವೆಲ್ಗೆ ಹೋಗಿರುತ್ತೆ ಒಗ್ಗರಣೆ ಅಂತೂ ಚೆನ್ನಾಗಿತ್ತು ಅಂತಂದರೆ. ಇವಾಗ ಇದೆಲ್ಲ ಚೆನ್ನಾಗಿ ಕಾದಿದೆ. ಇವಾಗ ನಾನು ಈ ಸಾಂಬಾರನ್ನ ಇದಕ್ಕೆ ಆ್ಯಡ್ ಮಾಡೋ ಅಂಥದ್ದು. ಇವಾಗ ನೀವು ನೋಡ್ತಾ ಇರ್ಬೋದು ಈ ಒಂದು ಹೆಸರು ಕಾಳಿನ ಮಸ್ಕಾಯಿ ಸಾಂಬಾರು ಯಾವ ರೀತಿ ರೆಡಿಯಾಗಿದೆ ಅಂತೇಳಿ. ನಿಮ್ಮ ಮನೇಲಿ ಎಲ್ಲರ ಮನೇಲೂ ಕೂಡ ಆಬ್ವಿಯಸ್ಲಿ ತುರಮಣೆ ಅಂತೇಳಿ ಅಂತ ಏನು ಹೇಳ್ತಾರಲ್ವ, ಇಳ್ಗೆ ಮಣೆ ಅಂತ ಏನು ಹೇಳ್ತಾರಲ್ವ, ಖಂಡಿತ ಇಳ್ಗೆ ಮಣೆ ಇರುತ್ತೆ. ಕಾಯಿ ತುರಿದಿರ್ತೀರ, ಖಂಡಿತ ಇದಕ್ಕೆ ಸ್ವಲ್ಪ ಮಟ್ಟಿಗೆ ಕಾಯಿನ ಆ್ಯಡ್ ಮಾಡಿ ಇನ್ನೂ ಚೆನ್ನಾಗಿರುತ್ತೆ. ಬಟ್ ಅದೇ ನಮ್ಮ ಮನೆಯಲ್ಲಿ ನನಗೆ ಇಳ್ಗೆ ಮಣೆ ಅನ್ನೋದನ್ನು ನಾನು ಆ ಹಳೆ ಮನೆಯಲ್ಲಿ ಹಳ್ಳಿ ಮನೆಯಲ್ಲಿ ಬಿಟ್ಟು ಬಂದಿರೋದ್ ಕಾರಣ ನಾನು ಅಷ್ಟಾಗಿ ಕಾಯಿನ ಯೂಸ್ ಮಾಡಲ್ಲ. ನಾನು ಯೂಸ್ ಮಾಡಿದರೆ ಬಸ್ಸಾರಿಗೊಂದಕ್ಕೆ ಯೂಸ್ ಮಾಡೋದು. ಹಾಗಾಗಿ ಇಳ್ಗೆ ಮಣೆ ಅವಶ್ಯಕತೆ ಇಲ್ಲ ಅನಿಸುತ್ತೆ ನನಗೆ ಜಾಸ್ತಿ ಅಂತೇಳಿ ತರೋದಿಲ್ಲ. ಹಾಗಾಗಿ ಫ್ರೆಂಡ್ಸ್ ನಾನು ಕಾಯಿ ತುರಿದಿಟ್ಟಿಲ್ಲ, ಹಾಗಾಗಿ ಇದಕ್ಕೆ ಆ್ಯಡ್ ಮಾಡಿಲ್ಲ. ನೀವು ಆ್ಯಡ್ ಮಾಡಿ, ತುಂಬಾ ಚೆನ್ನಾಗಿ ಬರುತ್ತೆ. ಇದನ್ನು ಇವಾಗ ಕ್ಲೋಸ್ ಮಾಡಿ 1ರಿಂದ 2 ಕುದಿ ಕುದಿಸಿದ ನಂತರ ಇದನ್ನು ಸರ್ವ್ ಮಾಡೋ ಅಂಥದ್ದು ನಾನು. ಇವಾಗ ಈ ಕಡೆ ಬಿಸಿ ಬಿಸಿ ಅನ್ನನೂ ಕೂಡ ಆಗಿದೆ. ಈಗ ನಾನು ಕೂಕುಗೆ ಸರ್ವ್ ಮಾಡಿಕೊಡ್ತಾ ಇರೋ ಅಂಥದ್ದು ಟೇಸ್ಟ್ ಮಾಡಲಿಕ್ಕೆ. ಕೂಕು ಸ್ವಲ್ಪ ಮುನ್ಸಿದ್ದಿದ್ದರಿಂದ ಕೂಕು ಟೇಸ್ಟ್ ಮಾಡಿ ಏನು ಹೇಳಿಲ್ಲ. ನನಗೂ ಕೂಡ ಸ್ವಲ್ಪ ಬೇಜಾರಿತ್ತು ಆ ಟೈಮಲ್ಲಿ, ಈ ಒಂದು ರೆಸಿಪಿ ಮಾಡೋಂಥ ಟೈಮಲ್ಲಿ. ಹಾಗಾಗಿ ಇದನ್ನೇನು ನಾನು ಟೇಸ್ಟ್ ಮಾಡಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿಲ್ಲ. ಇವಾಗ ಹೇಳ್ತಾ ಇರೋಂಥದ್ದು ಫ್ರೆಂಡ್ಸ್, ತುಂಬಾ ಚೆನ್ನಾಗಿದೆ, ಒಮ್ಮೆ ಟ್ರೈ ಮಾಡಿ ನೋಡಿ. ಈ ಹೆಸರು ಕಾಳಿನ ಒಂದು ಮಸ್ಕಾಯಿ ಸಾಂಬಾರು ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ? ಆಲ್ಮೋಸ್ಟ್ ನನಗೆ ಗೊತ್ತಿರೋ ಪ್ರಕಾರ ಯಾರೂ ಹೆಸರು ಕಾಳಿನ ಮಸ್ಕಾಯಿ ಸಾಂಬಾರು ಮಾಡಲ್ಲ. ನೀವು ಒಮ್ಮೆ ಖಂಡಿತ ಟ್ರೈ ಮಾಡಿ ನೋಡಿ, ತುಂಬಾ ಟೇಸ್ಟಿಯಾಗಿರುತ್ತೆ ಈ ಸಾಂಬಾರು.
ಓಕೆ ಫ್ರೆಂಡ್ಸ್, ಇವತ್ತಿನ ಶೇರ್ ಮಾಡ್ಕೊಂಡಿದ್ದೀನಿ.
ಹೆಸರು ಕಾಳಿನ ಮಸ್ಕಾಯಿ ಸಾಂಬಾರ್
ಹಾಗೆ ಇವತ್ತಿನ ವ್ಲಾಗ್ ಹೇಗಿತ್ತು ಅಂತ ಪ್ಲೀಸ್ ಕಮೆಂಟಲ್ಲಿ ತಿಳಿಸಿ ಅಂತ ಹೇಳ್ತಾ, ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇವತ್ತಿನ ಒಂದು ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಾನು ಮತ್ತೆ ಮುಂದಿನ ಒಂದು ಒಳ್ಳೆ ವ್ಲಾಗಲ್ಲಿ ಸಿಗ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ take care, bye, love you all.